I really miss you. YouTube payment ಬಂದಿದ ಎಷ್ಟು ಅಂತ ಕೇಳಿ. ಗುಂಡು ಎಲ್ಲಿ, ಗುಂಡು ಯಾಕೆ ಬರ್ತಾ ಇಲ್ಲ ವ್ಲಾಗಲ್ಲಿ? ರೆಸ್ಪೆಕ್ಟ್ ಅಂತಿದೆ ಗೈಸ್, ಅದನ್ನ ಬಿಟ್ಟು ನಾನು ಮಾತಾಡ್ಸಲ್ಲ, ಅದು ಯಾರೇ ಆಗಿರಲಿ. ತುಂಬ ಜನ ಹೇಳಿದ್ದು ಅಂದರೆ ತಲೆ ಮೇಲೆ ಕೂರಿಸಿ ಜಾಸ್ತಿ ಆಯಿತು, ತಲೆ ಮೇಲೆ ಕೂರಿಸಿ ಜಾಸ್ತಿ. ಹಲೋ, ಹಾಯ್, ನಮಸ್ತೆ, welcome back to my channel. So ಇವತ್ತು most requested video and first time ನಾನು ನನ್ನ ಚಾನಲಲ್ಲಿ ಮಾಡ್ತಾ ಇರೋದು Q&A video, question and answer guys. ನೀವು ಕೇಳಿರೋ, ಮುಂಚೆಯಿಂದ ಕೇಳಿರೋ ಪ್ರಶ್ನೆಗಳಿಗೆ ಆನ್ಸರ್ನ ಹೇಳು ಅಂತೇಳಿ. ಸೊ ಇವತ್ತು ಯಾವುದೇ ರೀತಿಯ Vlog ಮಾಡ್ತಾ ಇಲ್ಲ. ಆ್ಯಂಡ್ ಇವತ್ತು ಗುರುವಾರ 20ನೇ ತಾರೀಕು. ಆ್ಯಂಡ್ ನಾಳೆ ಬ್ಲಡ್ ಟೆಸ್ಟಿಗೆ ಹೋಗಲಿಕ್ಕಿದೆ, ಮೆಡಿಕಲ್ ರಿಪೋರ್ಟಿಗೆ. ಸೊ ಅದು ಸಪ್ರೇಟ್ Vlog ಬರುತ್ತೆ. ಆ್ಯಂಡ್ ಇವತ್ತು Q&A video ಮಾಡುವ ಅಂತೇಳಿ ಕೂತಿದ್ದೇನೆ, ರೂಮ್ ಬಾಗಿಲಾಕಿ ಇಲ್ಲಿ ಕೂತಿದ್ದೀನಿ. ಸೊ ಕೆಲವೊಂದು ಕ್ವಶನ್ಸ್ನ ನಾನು ಈ ಬುಕ್ಕಲ್ಲಿ, ಡೈರಿಯಲ್ಲಿ ಬರ್ಕೊಂಡು ಇಟ್ಟಿದ್ದೀನಿ ನಿನ್ನೆ. ಸೊ ಅದಕ್ಕೆ ಇವತ್ತು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಹೆಸರೆಲ್ಲ ಹೇಳಕ್ಕೆ ಹೋಗಲ್ಲ ನಾನು. ಹೆಸರು ಅಂದರೆ ಕೆಲವ್ರದ್ದು ಬರ್ಕೊಂಡಿದ್ದೇನೆ, ಕೆಲವ್ರದ್ದು ಬರ್ಕೊಂಡಿಲ್ಲ. ಸೊ ಹಾಗೆ ಕ್ವಶನ್ಸ್ನ ಓದ್ತಾ ಹೋಗ್ತೇನೆ. ಸೊ ಇಲ್ಲಿ ನೋಡಿ, ಇಲ್ಲಿ ಕ್ವಶನ್ಸ್ ಇಷ್ಟು ಉದ್ದ ಇದೆ. ಆ್ಯಂಡ್ ಆ ಕಡೆ ಪೇಪರು ಒಂದು ಅರ್ಧ ಇದೆ. ಸಿ, ಇಷ್ಟು ಕ್ವಶನ್ಸ್ ಇದೆ. ಆ್ಯಂಡ್ ಅದಕ್ಕೆ ಇವತ್ತು ಆನ್ಸರ್ ಮಾಡ್ತೀನಿ ಗೈಸ್. ನಂದು ಕೆಮ್ಮು ಒಂದು 70% ಬೆಟರ್ ಇದೆ, ವಾಯ್ಸ್ ಕೂಡ ಅಷ್ಟೇ ಒಂದು 70% ಬೆಟರ್ ಇದೆ. ಸೊ I hope ಆದಷ್ಟು ಬೇಗ ಅದನ್ನು ಗುಣ ಆಗುತ್ತೆ. ಇನ್ನೊಂದು 20-30% ಇರೋದು ಕೂಡ ಗುಣ ಆಗುತ್ತೆ. So let's start the video, late ಮಾಡೋದು ಬೇಡ. ಆ್ಯಂಡ್ ಫಸ್ಟ್ ಕ್ವಶನ್, ನಿಮ್ಮ ಅಮ್ಮನ ಮನೆಯಲ್ಲಿ ಅಂತ ಕೇಳಿದ್ದೀರಾ. ಸೊ ನಂದು ಅಮ್ಮನ ಮನೆ ಉಜಿರೆ, ಅಮ್ಮನ ಮನೆ ಇರೋದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ನಿಮ್ಮದು ಹಸ್ಬೆಂಡ್ ಮನೆಯಲ್ಲಿ ಅಂತ ಕೆಲವರು ಕೇಳಿದ್ದೀರಾ. ಸೊ ನನ್ನ ಹಸ್ಬೆಂಡ್ ಮನೆ ಇರೋದು ಕಲ್ಲಡ್ಕದಲ್ಲಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ಸೊ ನಾನು ಟಿಕ್ ಹಾಕ್ತಾ ಹೋಗ್ತೇನೆ, because ಯಾವ ಕ್ವಶನಿಗೆ ಆನ್ಸರ್ ಮಾಡಿಲ್ಲ, ಮಾಡಿದ್ದೇನೆ ಅಂತ ಗೊತ್ತಾಗಬೇಕಲ್ಲ. ಆ್ಯಂಡ್ ನಿಮ್ಮ ಎಜುಕೇಷನ್ ಏನು ಅಂತ ಕೇಳಿದ್ದೀರಾ. ನನ್ನ ಎಜುಕೇಷನ್ PU complete ಆಗಿ, PU ಅಲ್ಲಿ ಕಾಮರ್ಸ್ ತೊಗೊಂಡಿದ್ದೆ ನಾನು. ಸೊ PU complete ಆಗಿ ನಂದು ITI computer science ಮಾಡಿದ್ದೀನಿ. ಅದಾದ ನಂತರ ನೆಕ್ಸ್ಟ್ ಮಾಡಿರೋದು ಬ್ಯೂಟಿ ಕಾಸ್ಮೆಟಾಲಜಿ ಕೋರ್ಸ್. ನಾನು ಬ್ಯೂಟಿಷಿಯನ್ ಕೋರ್ಸ್ ಮಾಡಿದೆ 6 ಮಂತ್ ಮಂಗಳೂರಲ್ಲಿ. ಸೊ ಅದಾದ ನಂತರ ಇವಾಗ ಬ್ಯೂಟಿಷಿಯನ್ ಆಗಿ ಪ್ಲಸ್ ಮೇಕಪ್ ಆರ್ಟಿಸ್ಟಾಗಿ ಆ್ಯಂಡ್ ಪ್ಲಸ್ ಯೂಟ್ಯೂಬರ್ ಆಗಿ ಎಲ್ಲನೂ ವರ್ಕ್ ಮಾಡ್ತಿದ್ದೇನೆ. ಸೊ ಅದಾಯಿತಾ. ಆ್ಯಂಡ್ ನೆಕ್ಸ್ಟ್, ನೀವೇನು ವರ್ಕ್ ಮಾಡೋದು ಅದು ಹೇಳಿದೆ ಅಲ್ಲ, ಬ್ಯೂಟಿಷಿಯನ್ ಆ್ಯಂಡ್ ಮೇಕಪ್ ಇದ್ದರೆ ಮೇಕಪ್ ಮಾಡೋಕ್ಕೆಲ್ಲ ಹೋಗ್ತೇನೆ. Then ನನ್ನ ಯೂಟ್ಯೂಬ್ ಇದೆ. ಸೊ ನೀವೆಷ್ಟು ಜನ ಮಕ್ಕಳು ಅಂತ ಕೇಳಿದ್ದೀರಾ. ನಮ್ಮ ಅಮ್ಮನಿಗೆ ನಾನು ಆ್ಯಂಡ್ ನನ್ನ ಇಬ್ಬರು ಬ್ರದರ್ಸ್ ಇದ್ದಾರೆ. ನಾನೇ ಲಾಸ್ಟ್ನವಳು. ದೊಡ್ಡವನು ಯೋಗೇಶ್ ಅಂತೇಳಿ, ಚಿಕ್ಕವನು ಲೋಕೇಶ್ ಅಂತೇಳಿ, ಆ್ಯಂಡ್ ಲಾಸ್ಟ್ನವಳು ನಾನು ಅಶ್ವಿನಿ. ಸೊ ಅವರಿಬ್ಬರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರೋದು.
ಅದಕ್ಕೆ ಕ್ಲಾರಿಟಿ ಸಿಕ್ತಲ್ವ. ಆ್ಯಂಡ್ ನಿಮ್ಮ ಅಪ್ಪ ಯಾಕೆ ವ್ಲಾಗಲ್ಲಿ ತೋರಿಸ್ತಿಲ್ಲ, ನನ್ನ ಅಪ್ಪ ನನ್ನ ಏನಕ್ಕೆ ವ್ಲಾಗಲ್ಲಿ ತೋರಿಸಿಲ್ಲ ಅಂತೇಳಿ ತುಂಬ ಜನ ಕ್ವಶನ್ಸ್ನ ಇದು ಕೇಳಿದ್ದೀರಾ. ಸೊ ನನ್ನ ಅಪ್ಪ ಅಂದರೆ ಲೈಕ್ ನಮ್ಮ ಊರಲ್ಲೇ ಇದ್ದಾರೆ, ಬಟ್ ಸ್ಟಿಲ್ ನಮ್ಮ ಜೊತೆ ಇಲ್ಲ. I think ಒಂದು 5-6 ಇಯರ್ಸ್ ಆಯಿತು ಅನಿಸುತ್ತೆ ಅವ್ರು ನಮ್ಮ ಬಿಟ್ಟು ಹೋಗಿ. ಆ್ಯಂಡ್ ನನ್ನ ಮದುವೆ ಟೈಮಲ್ಲಿ ಬಂದಿದ್ದರು, ಮದುವೆಗೆ ಬಂದಿದ್ದರು ಅಷ್ಟೇ, ಬಿಟ್ಟರೆ ಮತ್ತೆ ಬಂದಿಲ್ಲ. ಸೊ ಇನ್ವೈಟ್ ಮಾಡಿದ್ವಿ ಮದುವೆಗೆ, ಸೊ ಹಾಗಾಗಿ ಬಂದಿದ್ದರು ಅಷ್ಟೇ. ಸೊ ಕ್ಲಾರಿಟಿ ಸಿಗ್ತಾ, ನಮ್ಮ ಜೊತೆ ಅವರಿಲ್ಲ. ಸೊ ಸಮ್ ರೀಸನ್ಸ್ ನಮ್ಮ ಜೊತೆ ಇಲ್ಲ ಅಷ್ಟೇ. ಆ್ಯಂಡ್ ನಿಮ್ಮ ಹಸ್ಬೆಂಡ್ ಅತ್ತೆ ಮಾವನ ಬಗ್ಗೆ ಹೇಳಿ ಅಂತ ಹೇಳಿದ್ದೀರಾ. ಸೊ ನನ್ನ ಹಸ್ಬೆಂಡ್ ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತು, ನಾವು ಮದುವೆಯಾಗಿ ಒಂದು 8 ಮಂತ್ 9 ಮಂತ್ ಜೊತೆಗಿದ್ವಿ ಅಷ್ಟೇ. ಮತ್ತು ಅವ್ರು ದುಬೈಗೆ ಹೋದರು. ಸೊ ಇನ್ನು 2 ಇಯರ್ಸ್ ಆದ ನಂತರ ಬರ್ತಾರೆ, ಇದು ಅಕ್ಟೋಬರ್ ನವೆಂಬರಿಗೆಲ್ಲ ಬರ್ತಾರೆ ಅವರು. ಸೊ ವೆರಿ ಏನು ಹೇಳೋದು, ಕ್ಯಾರಿಂಗ್ ಪರ್ಸನ್. ನೀವೇ ನೋಡ್ಕೊಂಡಿದ್ದಾರೆ ನನಗೆ ಕೈ ಅವತ್ತು ಏಟಾದಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು ಅಂತ. ಜಸ್ಟ್ ಒಂದೆರಡು ಕ್ಲಿಪ್ಪಿಂಗ್ಸ್ನ ನೀವು ನೋಡಿದ್ದೀರ ಅಷ್ಟೇ ಬಿಟ್ಟರೆ. ಸೊ ಆಲ್ ಎಷ್ಟು ನನ್ನ ಕೈ ಗುಣ ಆಗೋವರೆಗೂ ನನ್ನ ಚೆನ್ನಾಗೇ ಕೇರ್ ಮಾಡಿದ್ದಾರೆ ಅವರು. ಸೊ ತುಂಬ ಒಳ್ಳೆ ಪರ್ಸನ್. ಸ್ವಲ್ಪ ಚೊರೆ ಮಾಡ್ತಾರೆ ಅಂತ ಬಿಟ್ಟರೆ ಮಿಕ್ಕಿದೆಲ್ಲ ಒಳ್ಳೆಯದೇ. ಕೇರ್ ಮಾಡ್ತಾರೆ ಅಮ್ಮನ ಥರ. ಅಮ್ಮನನ್ನು ಬಿಟ್ಟು ನೆಕ್ಸ್ಟ್ ಕೇರ್ ಮಾಡಿದಂದರೆ ಅವರೇ ನನ್ನ. ಸೊ ಬ್ರದರ್ಸ್ ಮಾಡ್ತಾರೆ, ಬಟ್ ಅದು ಅಮ್ಮನ ಲೆವೆಲಿಗೆ ಮಾಡಿದಂದರೆ ಅವರೊಬ್ಬರೇ. ಲೈಕ್ ತಲೆ ಬಾಚೋದಾಗಿರಲಿ ಪ್ರತಿಯೊಂದೂ. ಆ್ಯಂಡ್ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಏನಾದರೂ ಏನು ಹೇಳ್ತಾರೆ, ಅರ್ಥ ಮಾಡಿಸಿ ಹೇಳಿದರೆ ಅರ್ಥ ಮಾಡ್ಕೋತಾರೆ, ಅದೊಂದು ಖುಷಿ ಇದೆ ನನಗೆ. ಸೊ ಇವಾಗ ಇವಾಗ ಅವರಿಗೆ ಲೈಕ್ ತುಂಬ ಅರ್ಥ ಆಗ್ತಾ ಹೋಗುತ್ತೆ. ಮುಂಚೆ ಆದರೆ ಪದೇ ಪದೇ ಹೇಳಬೇಕಿತ್ತು ಹಾಗಲ್ಲ ಹಿಂಗೆ ಅಂತ, ಇವಾಗ ಅವರಿಗೇ ಅರ್ಥ ಆಗ್ತಾ ಹೋಗುತ್ತೆ. ಸೊ ಅವ್ರು ಬರೋದನ್ನ ವೆಯ್ಟ್ ಮಾಡ್ತಾ ಇದ್ದೇನೆ, ಆ ಮೂಮೆಂಟ್ನ. ಸೊ ಅದು ಹಸ್ಬೆಂಡ್ ಬಗ್ಗೆ ಒಳ್ಳೆ ಕೇರ್ ಮಾಡ್ತಾರೆ, ಒಳ್ಳೆ ನೋಡ್ಕೋತಾರೆ, ಚೆನ್ನಾಗೇ ನೋಡ್ಕೋತಾರೆ ನನ್ನ. ನಮ್ಮ ಮನೆಯಲ್ಲಿ ನಾನೆಷ್ಟು ಹ್ಯಾಪಿಯಾಗಿ ಖುಷಿ ಖುಷಿಯಿಂದ ಇದ್ದೆ ನೋಡಿ, ಅಷ್ಟಕ್ಕೆ ಅವರು ಪ್ರಯತ್ನ ಪಟ್ಟು ಇವಾಗ ಚೆನ್ನಾಗಿ ನೋಡ್ಕೋತಿದ್ದಾರೆ ಅವ್ರು ನನ್ನ. ಮುಂಚಿಂದನೂ ಪ್ರಯತ್ನ ಪಡ್ತಿದ್ರು, ಬಟ್ ಇವಾಗ ಚೆನ್ನಾಗೇ ನೋಡ್ಕೋತಾರೆ ನನ್ನ. So I really miss you. ಅವ್ರ ಬಗ್ಗೆ ಮಾತಾಡಿದಾಗ ಎಮೋಷ್ನಲ್ ಆಗುತ್ತೆ. ಸೊ ಇನ್ನು ಅವರಮ್ಮ I think ಅಂದರೆ ನನ್ನ ಅತ್ತೆ, ನಾನು ಅವ್ರನ್ನ ಅಪ್ಪ ಅಮ್ಮ ಅಂತಲೇ ಕರೆಯೋದು. ಸೊ ಅವರು ಅಷ್ಟೇ ವೆರಿ ಅಂಡರ್ಸ್ಟ್ಯಾಂಡಿಂಗ್. ನನ್ನ ಯೂಟ್ಯೂಬ್ ಆಗಲಿ ಅಥವಾ ಏನಕ್ಕಾಗಲಿ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ನಾನು Vlog ಎಲ್ಲ ಮಾಡಿದಾಗೆ ವ್ಲಾಗಿಗೆ ಬರ್ತಾರೆ, ವ್ಲಾಗಲ್ಲಿ ಮಾತಾಡ್ತಾರೆ, ಅಪ್ಪ ಆಗಲಿ ಅಮ್ಮ ಆಗಲಿ. ಸೊ ನಾನು ಇಲ್ಲಿ ನನ್ನ ಅಪ್ಪನ ಪ್ರೀತಿನ ನಾನು ನೋಡಿಲ್ಲ, ಟು ಬಿ ಹಾನೆಸ್ಟ್. ನಾನು ಅಪ್ಪನ ಜೊತೆ ಕೂತು ಎದುರಲ್ಲಿ ಕೂತು ಮಾತಾಡಿದಂತಿಲ್ಲ, ನನ್ನ ಅಪ್ಪನ ಜೊತೆ ಎದುರಲ್ಲಿ ಕೂತು ಮಾತಾಡಿದ್ದು, ಅವರ ಕೈ ಕೈ ಹಿಡ್ಕೊಂಡು ಹೋಗಿರೋದು ಅಥವಾ ಒಂದು ಯಾವುದೇ ಮೂಮೆಂಟ್ ಇಲ್ಲ. ಸೊ ಹಾಗಾಗಿ ನಾನು ಅಲ್ಲಿ ಅವ್ರನ್ನ ಅಪ್ಪ ಅಂತಲೇ ಕರೆಯೋದು, ಯಾರು ಏನೇ ಹೇಳಿ. ಸೊ I don't care, ನನ್ನ ಅಪ್ಪ ಅಮ್ಮ ಅಂತಲೇ ಕರೆಯೋದು. ಸೊ ಈ ಪ್ರೀತಿನ ನಾನು ಅಲ್ಲಿ ನೋಡೋಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಅಪ್ಪ ಅಂತಲೇ ಕರೆಯೋದು. ಅವರು ಅಷ್ಟೇ ಮಗಳ ಥರನೇ ಟ್ರೀಟ್ ಮಾಡ್ತಾರೆ. ಸೊ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾರೆ. ಎಸ್, ಮನಸ್ತಾಪ ಬರುತ್ತೆ ಮಿಡ್ಲಲ್ಲಿ, ಬಟ್ ಅದನ್ನೆಲ್ಲ ಸರಿದೂಗಿಸ್ಕೊಂಡು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಹೋಗಬೇಕು. Because ಮನಸ್ತಾಪ ಆಯಿತು, ಬೇಜಾರಾಯಿತು, ಕೋಪ ಆಯಿತು ಅಂತೇಳಿ ನಾವು ಹಾಗೆ ಇದ್ದರೆ ಸೊ ಅದೇ ಕಂಟಿನ್ಯೂ ಆಗಿ ಹೋಗುತ್ತೆ ಅಲ್ವಾ. ಸೊ ಲೈಫಲ್ಲಿ ಇದೆಲ್ಲ ಇದ್ದಿದ್ದೆ, ಮನಸ್ತಾಪ, ಬೇಜಾರು, ಕೋಪ ಎಲ್ಲನೂ ಇದ್ದಿದ್ದೆ. ಸೊ ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗಬೇಕು ಅನ್ನೋದು ನನ್ನ policy. So yeah, very supportive and ಅರ್ಥ ಮಾಡ್ಕೋತಾರೆ, ಅದೇ ಖುಷಿ ಆಗೋದು. ಓಲ್ಡ್ ಜನ್ರೇಷನ್ ಥರ ಆ ಥರ ಎಲ್ಲ ಏನೂ ಇಲ್ಲ. ಸೊ ಇವಾಗ ನಾವೇನು ನಮ್ಮ ಥಿಂಕಿಂಗ್ ಇದೆ ಅದಕ್ಕೆ ಅವರು ಮ್ಯಾಚ್ ಆಗ್ತಾರೆ, ಅದೊಂದು ಖುಷಿ ಇದೆ ನನಗೆ. ಸೊ ಯಾ, ಅದರ ಬಗ್ಗೆ, ಅತ್ತೆ ಮಾವನ ಬಗ್ಗೆ, ಸೊ ಅದಾಗುತ್ತಲ್ವಾ. ಆ್ಯಂಡ್ ನೆಕ್ಸ್ಟ್, ಯೂಟ್ಯೂಬ್ ಪೇಮೆಂಟ್ ಬಂದಿದಾ ಎಷ್ಟು ಅಂತ ಕೇಳಿದ್ದೀರಾ. ಸೊ ಯೂಟ್ಯೂಬ್ ಪೇಮೆಂಟ್ ಅದಕ್ಕೆ ಅದರದ್ದೇ ಆದ ಪ್ರೊಸೀಜರ್ಸ್ ಎಲ್ಲ ಇರುತ್ತೆ ಗೈಸ್. 4000 ವಾಚಿಂಗ್ ಅವರ್ ಕಂಪ್ಲೀಟ್ ಆಗಬೇಕು, 1000 ಸಬ್ಸ್ಕ್ರೈಬರ್ ಎಲ್ಲ ಕಂಪ್ಲೀಟ್ ಆಗಬೇಕು. ಸೊ ಅದೆಲ್ಲ ಕಂಪ್ಲೀಟ್ ಆಗಿದೆ ನಂದು ಬೇಗ ಬೇಗನೆ. ಮಿಡ್ಲಲ್ಲಿ ನಾನು ಬ್ರೇಕ್ ಮಾಡಿರೋದ್ರಿಂದ ಬೆವರ್ತಿದೆ, ಮಿಡ್ಲಲ್ಲಿ ಬ್ರೇಕ್ ಮಾಡಿರೋದ್ರಿಂದ ಸ್ವಲ್ಪ ಡಿಲೇ ಆಯಿತು. ಆ್ಯಂಡ್ ಅದಾದ ನಂತರ ನನಗೆ ಪಿನ್ ಎಲ್ಲ ಬಂತು, ಅದೆಲ್ಲ ನೋಡಿದ್ದೀರಾ ನೀವು ವ್ಲಾಗಲ್ಲಿ. ಆ್ಯಂಡ್ $100 ಕಂಪ್ಲೀಟ್ ಆಗಬೇಕು ಅಂತ ಹೇಳಿದ್ದೀರಾ. ರೀಸೆಂಟಾಗಿ ನನ್ನ $100 ಕೂಡ ಕಂಪ್ಲೀಟ್ ಆಯಿತು. ಮೇ ಬಿ ಈ ಮಂತ್ ಆರ್ ನೆಕ್ಸ್ಟ್ ಮಂತಲ್ಲೆಲ್ಲ ಬರ್ಬೋದು ಅನ್ನೋ ಹೋಪ್ಸ್ ಇದೆ. So hope for the best ಅಂತ ಹೇಳ್ತೇನೆ. So yeah, waiting for that moment guys, payment ಬರೋ ಮೂಮೆಂಟ್. ಎಲ್ಲರೂ ಯೂಟ್ಯೂಬ್ ಮಾಡೋದೇ ಅದಕ್ಕೆ ಅಲ್ವಾ. ಸೊ ಏನಾದರೂ ಇನ್ಕಮ್ ಬರುತ್ತೆ, ಏನಾದರೂ ಅರ್ನಿಂಗ್ಸ್ ಆಗುತ್ತೆ ಅನ್ನೋ ರೀಸನ್ಗೆ ಯೂಟ್ಯೂಬಲ್ಲೆಲ್ಲ ಮಾಡ್ತಾರೆ. ಸೊ ನಾನು ಅದೇ ರೀಸನ್ಗೆ, ನನ್ನದೊಂದು ಪ್ಯಾಷನ್ ಪ್ಲಸ್ ನನಗೆ ಏನಾದರೂ ಅರ್ನ್ ಆಗುತ್ತೆ ಅನ್ನೋ ರೀಸನ್ಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ಸೊ ಬರ್ಬೋದು ಈ ವೀಕಲ್ಲ, ಸಾರಿ, ಈ ಮಂತ್ ಆರ್ ನೆಕ್ಸ್ಟ್ ಮಂತ್ ಬರ್ಬೋದು ಅಂತ ಅನ್ಕೋತೇನೆ. ಸೊ ಅದು ನೆಕ್ಸ್ಟ್ ಕ್ವಶನ್, ನೀವೇನಕ್ಕೆ ಅಮ್ಮನ ಮನೇಲಿದ್ದೀರಾ? ತುಂಬ ಜನ ಇದನ್ನೇ ಕೇಳ್ತೀರಾ. ಟು ಬಿ ಆನೆಸ್ಟ್, ಮದುವೆ ಆಗಿ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಮ್ಮನ ಮನೆಯಲ್ಲಿ ನನ್ನ ಗಂಡ ಕೂರು ಅಂತ ಹೇಳಿದರು, ಸ್ವಸ್ತಿಯವರು ಕೂರು ಅಂತ ಹೇಳಿದರು, ನಾನು ಕೂರ್ತಾ ಇರಲಿಲ್ಲ. ಒಂದು ದಿವಸ ತಪ್ಪಿದ್ರೆ 2-3 ದಿವಸ ಕೂತ್ಕೋತಿದ್ದೆ ಅಷ್ಟೇ. ಅದು ಬಿಟ್ಟರೆ ನನಗೆ ಯಾವಾಗ ಕೈ ಫ್ರ್ಯಾಕ್ಚರ್ ಆಯಿತು ಆವಾಗ ಬಂದು 1 ಮಂತ್ ರೆಸ್ಟ್ ಮಾಡಿದ್ದೆ ಅಮ್ಮನ ಮನೆಯಲ್ಲಿ. ಅದು ಬಿಟ್ಟರೆ ಸ್ವಸ್ತಿಯವರು ಹೋಗಿ ಆ್ಯಂಡ್ ನನ್ನ ಇಯರ್ ಸರ್ಜರಿ ಅಂತ ಅಂದಾಗ ರೆಸ್ಟ್ ಮಾಡೋಕ್ಕೆ ಅಂತೇಳಿ ಅಮ್ಮನ ಮನೆಗೆ ಬಂದವಳು. 6 ಮಂತ್ ರೆಸ್ಟ್ ಮಾಡಬೇಕು ಅಂತೇಳಿ ಅಮ್ಮನ ಮನೆಗೆ ಬಂದವಳು. ಮತ್ತು 7 or 8 month ಆದ ನಂತರ ರಿಟರ್ನ್ ಅದು ನನಗೆ ಬಂತು. ಅಂದರೆ ಇವಾಗ ಪ್ರೆಸೆಂಟ್ ಬರ್ತಿದ್ದಲ್ಲ. ಸೊ ಇವಾಗ ಸರ್ಜರಿ ಇದೆ ಆ್ಯಂಡ್ ಇವಾಗ ಸರ್ಜರಿ ಆಗಿ 1 ಮಂತ್ ಆದ ನಂತರ ನಾನು ಹೋಗ್ತೇನೆ. ಸೊ ಮುಂಚೆ ನಾನು ಕೂರ್ತಿರ್ಲಿಲ್ಲ ಗೈಸ್. ಇವಾಗ ಪ್ಲಸ್ ಅಲ್ಲಿ ಒಂದು ಸ್ವಸ್ತಿಯವರು ಕೂಡ ಇಲ್ಲ. ಅದಾದ ನಂತರ ಸರ್ಜರಿಗೆ ಅಂತ ನಾನು ರೆಸ್ಟಿಗೆ ಅಂತ ಬಂದಿರೋದು. ಹಾಗಾಗಿ ನಾನು ಅಮ್ಮನ ಮನೇಲಿದ್ದೀನಿ ಅಷ್ಟೇ. ಆ್ಯಂಡ್ ಜಗಳ ಆಗಿ ಅದಾಗಿ ಇದಾಗಿ ಏನೂ ಅಲ್ಲ, ನಾವು ಚೆನ್ನಾಗೇ ಇದ್ದೀವಿ. ಸೊ ನೀವು ನೋಡ್ತಾ ಇರ್ತೀರ, ನಾನು ಅಲ್ಲಿಗೂ ಹೋಗ್ತಾ ಇರ್ತೇನೆ, ಇಲ್ಲಿನೂ ಇರ್ತೇನೆ. ಸೊ ಅಲ್ಲಿ ಫಂಕ್ಷನನ್ನು ಮಿಸ್ ಮಾಡ್ಕೊಳ್ಳಲ್ಲ. ಆ್ಯಂಡ್ ಸರ್ಜರಿಗೆ ಅಂತ ರೆಸ್ಟಿಗೆ ಅಂತ ಬಂದಿರೋಳು. ಸೊ ರಿಟರ್ನ್ ಇದು ಬಂತಲ್ವ, ಹಾಗಾಗಿ ಇನ್ನೂ ಒಂದ್ಸರಿ ಹೋಗಿ ಬರೋದಕ್ಕಿಂತ ಸೊ ಇಲ್ಲೇ ಇದು ಸರ್ಜರಿ ಆಗಿ ರೆಸ್ಟ್ ಮಾಡಿ ಸ್ವಲ್ಪ 1 month or 1.5 month rest ಮಾಡಿ ಮತ್ತೆ ಹೋಗುವ ಅಂತೇಳಿ ಅಂದ್ಕೊಂಡಿದ್ದೇನೆ. ಸೊ ಅದಕ್ಕೆ ಕ್ಲಾರಿಟಿ ಸಿಕ್ತಲ್ವಾ. ಅದಾದ ನಂತರ ಮಾನ್ಯ ದಿವ್ಯ ಯಾರು ಅಂತ ಕೇಳಿದ್ದೀರಾ. ಸೊ <laughs> ಮಾನ್ಯ ದಿವ್ಯ ಯಾರು ಅಂದರೆ ನನ್ನ ಅತ್ತೆ ಮಗಳು, ನನ್ನ ಮಾವನ ಮಗಳು, ನನ್ನ ಅಮ್ಮನ ತಮ್ಮನ ಮಕ್ಕಳು ಅವರು. ಸೊ ಮಾನ್ಯ ಏನು ವರ್ಕ್ ಮಾಡೋದು ಅಂತಲೂ ಕೇಳಿದ್ದೀರಾ. ಮಾನ್ಯ ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡೋದು. She is a government employee. ನನಗೆ ಅದೊಂದು ಪ್ರೌಡ್ ಫೀಲ್ ಇದೆ ಅವಳ ಬಗ್ಗೆ. ಅವಳೊಂದು 18 ಆರ್ 19 ಅಂತಲೇ ಅಂದ್ಕೊಳ್ಳಿ, 18+ ಅವಳು. ಸೊ 18-19 ವರ್ಷ ಆಗಿದೆ ಅವಳಿಗೆ. ಸೊ ಇವಾಗಲೇ ಒಂದು ಗೌರ್ಮೆಂಟ್ ಜಾಬು ಆ್ಯಂಡ್ ಅವಳ ಥಿಂಕಿಂಗ್ ಆ್ಯಂಡ್ ಜವಾಬ್ದಾರಿ ಅದೆಲ್ಲ ಅವಳಿಗಿದೆ. ಸೊ ಅದರ ಬಗ್ಗೆ ನನಗೆ ತುಂಬ ಪ್ರೌಡ್ ಫೀಲ್ ಇದೆ. ಸೊ ದಿವ್ಯ ಅವಳ ತಂಗಿ ಇನ್ನೊಬ್ಬಳು, ಅವರು 3 ಜನ ಮಕ್ಕಳು ಗೈಸ್. ಇವರು ದೊಡ್ಡವಳು ಮಾನ್ಯ. ಸೊ ಅದರ ಬಗ್ಗೆ ಕ್ಲಾರಿಟಿ ಸಿಕ್ತಲ್ವಾ. ಆ್ಯಂಡ್ ಗುಂಡು ಯಾಕೆ ವ್ಲಾಗಲ್ಲಿ ಬರ್ತಾ ಇಲ್ಲ, ಇದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಎಂಡ್ವರೆಗೂ ನೋಡಿ. ಡೆಫಿನೆಟ್ಲಿ ನಾನು ಇದು ತುಂಬ ಜನ ಕೇಳಿರೋ ಕ್ವಶನ್ಸ್, ಇದರ ಬಗ್ಗೆ ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಎಂಡಲ್ಲಿ ನೋಡಿ, ಓಕೆ. ಆ್ಯಂಡ್ ನಿಮ್ಮದು ಲವ್ ಮ್ಯಾರೇಜಾ ತುಂಬ ಜನ ಕೇಳಿದ್ದಾರೆ. ಎಸ್, ಅಫ್ಕೋರ್ಸ್ ನಮ್ಮದು ಲವ್ ಮ್ಯಾರೇಜ್. 3 ಇಯರ್ಸ್ ಹತ್ರ ಹತ್ರ 3.5 ಇಯರ್ಸ್ ಲವ್ ಮಾಡಿ ಆ್ಯಂಡ್ ಆನಂತರ ವೆಯ್ಟ್ ಮಾಡಿ ಮದುವೆ ಆಗಿರೋದು. 3-4 ಇಯರ್ಸ್ ವೆಯ್ಟ್ ಮಾಡಿರೋದು ನನ್ನ ಹಸ್ಬೆಂಡ್ ಇದು ಅಣ್ಣನಿಗೆ ಹುಡುಗಿ ಫಿಕ್ಸ್ ಆಗಿರಲಿಲ್ಲ. ಸೊ ಹಾಗಾಗಿ ಇಬ್ಬರು ಒಟ್ಟಿಗೆ ಆಗೋದು ಅಂತೇಳಿ ಅವರಿಗೋಸ್ಕರ ಅವರು ಹೋಗಿ ಹುಡುಗಿ ಸೆಟ್ಟಾಗಿ ಅದೆಲ್ಲ ಆದ ನಂತರ ಮದುವೆ ಆಗಿರೋದು ನಾವು. ಹಾಗಾಗಿ 3-4 years love and 2 years ಆಗಿದೆ ಮ್ಯಾರೇಜ್ ಆಗಿ. ಸೊ ಯಾ, ಆ್ಯಂಡ್ ನಿಮ್ಮ ಕೈಯಲ್ಲಿ ಕಲೆ ಇದೆ ಅಲ್ವಾ, ಅದೇನು ಅಂತ ಕೇಳಿದ್ದೀರಾ. ಸೊ ಯಾ, ಇದೆ ಇದು ಈ ಕಲೆ ಕೇಳ್ತಿರೋದು ನೀವು. ಇದು ಆ್ಯಕ್ಚುಲಿ ಸರ್ಜರಿ ನಾನು ಮದುವೆಗಿಂತ ಮುಂಚೆ ಟೆರೆಸ್ ಮೇಲಿಂದ ಬಿದ್ದು ನಂದು ಇಲ್ಲಿ ಕಟ್ಟಾಗಿತ್ತು. ಸೊ ಅದರದ್ದು ಸರ್ಜರಿ ಆಗಿತ್ತು. ಸೊ ಸರ್ಜರಿ ಆದ ನಂತರ ನೆಕ್ಸ್ಟ್ ರಾಡ್ ಹಾಕಿದ್ರಲ್ವ, ಅದಾದ ನಂತರ ಈ ಕಲೆ ಬಂದಿರೋದು ನನಗೆ. ಸೊ ಈ ಸರ್ಜರಿ ಅವತ್ತೇ ಈ ಕಿವಿದು ನನ್ನ ಮೇಲೆ ಏನು ಚುಚ್ಚಿಸಿದ್ದೆ ಎರಡು, ನಾನು ಒಂದಲ್ಲ ಎರಡು ಚುಚ್ಚಿಸಿದ್ದೆ, ಅದನ್ನ ತೆಗೆದಿದ್ರು ಅವರು. ತೆಗೆದಾಗ ಅದು ಲೈಕ್ ಈ ಇದರ ರಿಂಗ್ ಟೈಪಲ್ಲಿ ಇರೋದ್ರಿಂದ ಅದನ್ನ ತೆಗೆದಿದ್ರು. ತೆಗೆದು ಅದು ಅದರದ್ದು ತೂತ ಮುಚ್ಚೋಗಿತ್ತಲ್ಲ, ಅದಾದ ನಂತರ ನಾನು ಚುಚ್ಚಿಸಿದೆ ನೋಡಿ, ಆವಾಗ ಶುರುವಾಗಿದೆ ನನಗೆ ಈ ಕೀಲಾಯ್ಡ್ ಪ್ರಾಬ್ಲಮ್. ಸೊ ನಂದು ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಸೊ ಅದರ ಬಗ್ಗೆ ಆಯ್ತಲ್ವಾ. ಆ್ಯಂಡ್ ನಿಮಗೂ ಅತ್ತೆಗೂ ಜಗಳ ಆಗಲ್ವಾ, ಆದರೆ ಹೇಗೆ ನಿಭಾಯಿಸ್ತೀರಾ ಅಂತ ಕೇಳಿದ್ದೀರ. ಅಫ್ಕೋರ್ಸ್ ಜಗಳ ಅಂತಲ್ಲ, ಟು ಬಿ ಆನೆಸ್ಟ್ ಜಗಳ ಆಗಿಲ್ಲ ಇದುವರೆಗೂ. ಆ್ಯಂಡ್ ಕೆಲವೊಂದು ಮಾತು ಹೋಗ್ತದೆ ಬರ್ತದೆ, ಅವರಿಂದನೂ ಅಷ್ಟೇ ನನ್ನಿಂದನೂ ಅಷ್ಟೇ. ಸೊ ಕೆಲವೊಂದು ಥಿಂಗ್ಸ್ ನನಗೆ ಇಷ್ಟ ಆಗಲ್ಲ ಅಥವಾ ಕೆಲವೊಂದು ಮಾತುಗಳು ಇಷ್ಟ ಆಗದೆ ಇರುತ್ತೆ ಸಮ್ಟೈಮ್ಸು. ಅವಾಗ ಏನು ಗೊತ್ತಾ, ಮಾತಾಡಿಸಿ ಬಗೆಹರಿಸ್ಕೋತೇವೆ. ನಾನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಗೈಸ್. ನಾನು ಹಿಂದೆ ಏನು ಹೇಳ್ತೀನೋ ಅದನ್ನೇ ಮುಂದೆನೂ ಅವ್ರ ಮುಂದೆನೇ ಹೇಳೋದು. ಸೊ ನಾನು ಹಿಂದೊಂದು ಮುಂದೊಂದು ಆ ಥರ ಪರ್ಸ್ನಾಲಿಟಿ ನಂದಲ್ಲ. ಸೊ ಏನಿದ್ರು ಡೈರೆಕ್ಟೇ ನಾನು ಹೇಳೋದು. ಅದು ಮಾವನಿಗಾಗಲಿ ಅಥವಾ ಅತ್ತೆಗಾಗಲಿ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಡೈರೆಕ್ಟೇ ಹೇಳೋದು.
ಸೊ ಹಾಗಾಗಿ ಅಷ್ಟೇನು ಜಗಳ ಆಗಲ್ಲ. ಲೈಕ್ ಇಷ್ಟ ಹೇಳಿದಲ್ಲ, ಮನಸ್ತಾಪ ಅಂತ ಇರುತ್ತಲ್ಲ, ಅದನ್ನ ಏನು ಕ್ಯಾರಿ ಮಾಡ್ತಾ ಹೋದರೆ ಅದು ಆಗ್ತಾನೇ ಇರುತ್ತೆ ಗೈಸ್. ಅದರ ಮೇಲೆ ಇನ್ನೊಂದು, ಅದರ ಮೇಲೆ ಇನ್ನೊಂದು ಆಗ್ತಾನೇ ಇರುತ್ತೆ ಮನಸ್ತಾಪ ಇದ್ದರೆ. ಸೊ ಅಲ್ಲಲ್ಲೇ ಬಗೆಹರಿಸ್ಕೊಂಡು ಹೋದರೆ ಏನು ಅಷ್ಟೇನು ಇದಾಗಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಏನು ಹೇಳ್ತಾರೆ, ಜಗಳ ಯಾರಿಗಾಗಲ್ಲ, ಜಗಳ ಪ್ರತಿಯೊಬ್ಬರಿಗಾಗುತ್ತೆ. ಹೊಡ್ಕೊಂಡು ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೋಗೋ ಥರ ಜಗಳ ಯಾವುದೂ ಆಗಿಲ್ಲ ಇದುವರೆಗೂ, thank god. ಮನಸ್ತಾಪ ಅಫ್ಕೋರ್ಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ನಾವು ಮನುಷ್ಯರಲ್ವ. ಒಂದು ಮಾತು ಹೋಗುತ್ತೆ, ಒಂದು ಮಾತು ಬರುತ್ತೆ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಲೈಫ್ ಲಾಂಗ್ ಅದನ್ನೇ ಕ್ಯಾರಿ ಮಾಡ್ತಾ ಹೋಗೋಕ್ಕಾಗಲ್ಲ. Because life ಅನ್ನೋದು ಇವತ್ತಿರ್ತೀವ ನಾಳೆ ಇರಲ್ವ, ಗೊತ್ತಾಗಲ್ಲಲ್ವ. ಸೊ ಹಾಗಾಗಿ ಎಷ್ಟು ದಿವಸ ಇರ್ತೀವೋ ಅಷ್ಟು ದಿವಸ ಅಂಡರ್ಸ್ಟ್ಯಾಂಡ್ ಮಾಡ್ತಾ ಖುಷಿಯಾಗಿರ್ತಾ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ತಾ ಹೋಗಬೇಕು ಅನ್ನೋದು ನನ್ನ ಪಾಲಿಸಿ. ಹಾಗಾಗಿ ಅಲ್ಲಲ್ಲೇ ಮಾತಾಡಿಕೊಂಡು ಬಗೆಹರಿಸ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಹೋಗ್ತೇನೆ. ಸೊ ಇಷ್ಟ ಆಗದಿರೋ ಒಂದೊಂದು ಕೆಲವೊಂದು ವಿಷಯನ ಎದುರಲ್ಲೇ ಹೇಳ್ತೇನೆ ನಾನು, ಹಿಂದ್ಗಡೆ ಹೇಳಲ್ಲ. ನಂದು ಅದು ಮೆಂಟಾಲಿಟಿ, ನನ್ನ ಪರ್ಸ್ನಾಲಿಟಿ ಕೂಡ ಅದೇ, ಎದುರಲ್ಲೇ ಹೇಳೋದು, ಹಿಂದೆಯಿಂದ ಹೇಳೋಕೆ ಹೋಗಲ್ಲ ನಾನು. ಆ್ಯಂಡ್ ಹಿಂದೆ ಏನಾದರೂ ಹೇಳಿದರೆ ಅದನ್ನೇ ಎದುರಲ್ಲೂ ಕೂಡ ಹೇಳ್ತೇನೆ. ಸೊ ಹಾಗಾಗಿ ಯಾ ಅಫ್ಕೋರ್ಸ್ ಜಗಳ ಅಂತ ಆಗಿಲ್ಲ, ಮನಸ್ತಾಪ ಅದು ಇದು ಒಂದು ಮಾತು ಹೋಗುತ್ತೆ ಬರುತ್ತೆ ಆ ಥರ ಎಲ್ಲ ಆಗಿದೆ. ಸೊ ಅದು it's a common ಅಂತ ಹೇಳ್ಬೋದಲ್ಲ. ಸೊ ಎಲ್ಲರ ಲೈಫಲ್ಲಿ ಅದಾಗುತ್ತೆ ಗೈಸ್, ನನ್ನ ಒಬ್ಬಳ ಲೈಫಲ್ಲಿ ಏನಲ್ವಾ. ಫ್ಯೂಚರ್ ಪ್ಲ್ಯಾನಿಂಗ್ ಇಲ್ವಾ ಅಂತ ಕೇಳಿದ್ದೀರಾ. ಅಫ್ಕೋರ್ಸ್ ಇದೆ. ಮದುವೆಯಾಗಿ 2 ಇಯರ್ಸ್ ಆಗಿದೆ. ಆ್ಯಂಡ್ ಇನ್ನೊಂದು 8 or 9 10 month ಹೋದರೆ 3 ಇಯರ್ಸು ಆಗುತ್ತೆ. ಸೊ ನನ್ನ ಅಂದ್ಕೊಂಡಿದ್ದದ್ದು ಹಾಗೆಯೇ ಮದುವೆ ಆಗಿ ಆಫ್ಟರ್ 2 ಇಯರ್ಸ್ ಆದ ನಂತರ ಏನಾದರೂ ಪ್ಲ್ಯಾನಿಂಗ್ ಮಾಡುವ ಅಂತೇಳಿ. ಸೊ ಯಾ 2 ಇಯರ್ಸ್ ಆಲ್ರೆಡಿ ಆಗಿದೆ. ಆ್ಯಂಡ್ ನೋಡುವ, ಹೋಪ್ ಫಾರ್ the best ಏನಾಗುತ್ತೆ ಅಂತ. ಇನ್ನೊಂದು ವಿನುತಾ, ನೀವು ಟ್ವಿನ್ಸ್ ಅಂತ ಕೇಳಿದರೆ ಲಾಸ್ಟ್ ಪ್ರೀವಿಯಸ್ ವ್ಲಾಗಿಗೆ ಯಾರೊಬ್ಬರು ಕಮೆಂಟ್ ಮಾಡಿದರೆ ನಾನು ವಿನು ಟ್ವಿನ್ಸ್ ಅಂತೇಳಿ. ನೋ, ಇಲ್ಲ, ನಾನು ನನ್ನ ಅಮ್ಮನಿಗೆ ಒಬ್ಬಳೇ ಮಗಳು. ಸೊ ಅವಳು ನಂದು ಚಿಕ್ಕಮ್ಮನ ಮಗಳಾಗಬೇಕು. ಸೊ ನೋಡೋಕೆ ಸ್ವಲ್ಪ ಸೇಮ್ ಒಂದೇ ಥರ ಇದ್ದೇವೆ, ರೌಂಡ್ ಫೇಸ್ ಆಗಿ ಎಲ್ಲ. ಸೊ ಅಲ್ಲ, ನನ್ನ ಚಿಕ್ಕಮ್ಮನ ಮಗಳು, ನಾನು ನನ್ನ ಅಮ್ಮನಿಗೆ ಒಬ್ಬಳೇ ಮಗಳು. <laughs> ಸೊ ಆಯಿತಾ. ಅದಾದ ನಂತರ ನೀವು ಯಾಕೆ ಕರಿಮಣಿ ಹಾಕಲ್ಲ, ಒಮ್ಮೊಮ್ಮೆ ಹಾಕ್ತೀರಾ? ಕರಿಮಣಿ ಏನಕ್ಕೆ ಹಾಕಲ್ಲ ಅಂತೇಳಿದರೆ ಮೋಸ್ಟ್ ಆಫ್ the time ಹಾಕ್ತೇನೆ. ಸಮ್ಟೈಮ್ಸ್ ಏನಕ್ಕೆ ಹಾಕಲ್ಲ ಅಂತೇಳಿದರೆ ನಂದು ಇಯರ್ ಸರ್ಜರಿ ಆಗಿತ್ತಲ್ಲ, ಆವಾಗ ನನಗೆ ಇಲ್ಲೆಲ್ಲ ಪೇಯ್ನ್ ಇತ್ತು ಗೈಸ್, ಇಲ್ಲೆಲ್ಲ ಪೇಯ್ನ್ ಇತ್ತು ಆ್ಯಂಡ್ ಇಲ್ಲೆಲ್ಲ ಆಯಿಂಟ್ಮೆಂಟ್ ಹಚ್ಚಕ್ಕಿತ್ತು. ಸೊ ಹಾಗಾಗಿ ನಾನು ಹಾಕ್ತಿರಲಿಲ್ಲ, ಬಿಟ್ಟರೆ ಸುಮ್ಮನೆ ತೆಗೆದಿಡೋದು, ಶೋಕಿಗೋಸ್ಕರ ಹಾಕ್ತೇ ಇರೋದು, ಸ್ಟೈಲಿಗೋಸ್ಕರ ಹಾಕ್ತಿರೋದು, ಆ ಥರ ಏನೂ ಇಲ್ಲ. ಸೊ ಸಮ್ ರೀಸನ್ ಇರುತ್ತೆ, ಹೆಲ್ತ್ ಇಶ್ಯೂ, ಹಾಗಾಗಿ ನಾನು ತೆಗಿಲೇಬೇಕಾಗುತ್ತೆ. ಮುಲಾಮೆಲ್ಲ ಇಲ್ಲಿಂದ ಇಲ್ಲಿಗೆ ಹಚ್ಚಿದಾಗ ಇಲ್ಲೆಲ್ಲ ಪೇಯ್ನ್ ಇದ್ದಾಗ ಡೆಫಿನೆಟ್ಲಿ ಹಾಕೋಕ್ಕಾಗಲ್ಲ. ನಾನೇನು ಏನು ಲೈಕ್ ಅನುಭವಿಸಿದ್ರೆ ನೋಡಿ ನೋವು, ಅದು ನಿಮಗೆ ಬಂದರೆ ಅಥವಾ ಆ ಪೇಯ್ನ್ ನಿಮಗೇನಾದರೂ ಗೊತ್ತಾದರೆ ಗೊತ್ತಾಗುತ್ತೆ, ಹಾಕ್ಬೋದಾ ಹಾಕ್ಬಾರ್ದಂತ. ಇರಿಟೇಷನ್ ಆಗುತ್ತೆ ಗೈಸ್. ಇಲ್ಲಿ ನೋವಿದ್ದಾಗ, ಇದು ಈ ಕರಿಮನೆಲ್ಲ ಇದ್ದಾಗ ಅದಾಗಲ್ಲ, ತಡ್ಕೊಳಕ್ಕಾಗಲ್ಲ. ಆ್ಯಂಡ್ ಅವಾಗವಾಗ ಪೇಯ್ನು ಹಚ್ಚುತ್ತಾ ಇರಬೇಕು, ಡೇಗೆ ಒಂದು 3-4 ಟೈಮ್ಸ್ ಹಚ್ಚುತ್ತಾ ಇರಬೇಕು. ಸೊ ಹಾಗಾಗಿ ತೆಗೆದು ಇಡಲೇಬೇಕಾಗುತ್ತೆ. ಸೊ ಅದು ರೀಸನ್ ಬಿಟ್ಟರೆ ಶೋಕಿಗೆ ಸ್ಟೈಲಿಗೆ ಏನೂ ಅಲ್ಲ. ಹಾಂ, ಬಂದಂಪು ಅಜ್ಜಿ. ಸೊ ಡಿಸ್ಟರ್ಬೆನ್ಸ್ ಬೇಡ ಅಂತ ಹೇಳಿ ನಾನು ಬಾಗಿಲು ಹಾಕಿದ್ದೆ. ಸೊ ಅಷ್ಟೇ ಗೈಸ್, ಕರಿಮಣಿ ವೇರ್ ಮಾಡ್ತೇನೆ. ಸಮ್ಟೈಮ್ಸ್ ಹೆಲ್ತ್ ಇಶ್ಯೂ ಇದ್ದಾಗ, ಏನಾದರೂ ಪ್ರಾಬ್ಲಮ್ಸ್ ಇದ್ದಾಗ ಮಾತ್ರ ವೇರ್ ಮಾಡಲ್ಲ ಅಷ್ಟೇ. ಸೊ ಗಾಡ್ರೇಜಿಗೆ ಎಷ್ಟಾಗಿದೆ ಅಂತ ಕೇಳಿದ್ದೀರಾ. ಲಾಸ್ಟ್ ಟೈಮ್ ನಾನು ಕಲ್ಲಡ್ಕದಲ್ಲಿ ಗೋಡ್ರೇಜ್ ತೊಗೊಂಡಿದ್ದೆಲ್ಲ, ಅದು ನಾನು ಸ್ಕೀಮಲ್ಲಿ ತೊಗೊಂಡಿರೋದು. ಸ್ಕೀಮಲ್ಲಿ 6,500 ಅದರಲ್ಲಿ ಇತ್ತು ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಅದು ಬಿಟ್ಟು ನನಗೆ 4,000 ಕೈಯಿಂದ ಹಾಕೋಕ್ಕೆ ಸಿಕ್ತು. ಹತ್ರ 10.5 ಚಿಲ್ಲರೇನೋ ಆ ಥರ ಆಗಿರ್ಬೋದು ಅದಕ್ಕೆ. ಸೊ ಅದೊಂದು ಬೇಕಿತ್ತು ನನಗೆ ಡ್ರೆಸ್ ಎಲ್ಲ ಇಡಲಿಕ್ಕೆ, ಸೊ ಹಾಗಾಗಿ ತೊಗೊಂಡಿರೋದು. ಇನ್ನೊಂದು ಕ್ವಶನ್, ನಿಮ್ಮ ಲೈಫಲ್ಲಿ ನಿಮಗೆ ಇಷ್ಟ ಯಾರು, ನಿಮ್ಮನ್ನು ಹೆಚ್ಚು ಪ್ರೀತಿಸೋರು ಯಾರು ಅಂತ ಕೇಳಿದ್ದೀರಾ. ನನಗೆ ನನ್ನ ಲೈಫಲ್ಲಿ ಇಷ್ಟ ಆಗಿರೋ ಪರ್ಸನ್ ಅಂದರೆ ಫಸ್ಟ್ ನನ್ನ ಅಮ್ಮ ಆ್ಯಂಡ್ ನನ್ನ ಹಸ್ಬೆಂಡ್, ನನ್ನ ಇಬ್ಬರು ಅಣ್ಣಂದಿರು, ಆ್ಯಂಡ್ ನಂದು ಲೈಫಲ್ಲಿ ಒಂದು ಬೆಸ್ಟ್ ಫ್ರೆಂಡ್ ಅಂತಿದ್ರು ಅವರೊಬ್ಬರು. ಅದು ಬಿಟ್ಟರೆ ಗುಂಡು ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಸೊ ಲೈಕ್ ನನಗೆ ತಂಗಿ ಇಲ್ಲ ಗೈಸ್, ನನಗೆ ತಂಗಿ ಬೇಕು ಅಂತ ತುಂಬ ಆಸೆ. ತಂಗಿ ಆ್ಯಸ್ ಅ ಫ್ರೆಂಡಾಗಿ ಎಲ್ಲ ಇರಬೇಕು ಅಂತ ತುಂಬ ಆಸೆ ಗೈಸ್ ನನಗೆ. ಇವಾಗ ಪ್ರೆಸೆಂಟ್ ಮಾನ್ಯನವರೆಲ್ಲ ಬರ್ತಿದ್ದಾರೆ, ನಾನು ಅವ್ರನ್ನ ತಂಗಿ ಥರನೇ ಟ್ರೀಟ್ ಮಾಡೋದು. ನನಗಿಷ್ಟ ನಂದು ಎಲ್ಲಾದರೂ ಹೋಗಬೇಕಾದ್ರೆ ಜೊತೆಯಾಗಿ ಹೋಗೋದು, ಜೊತೆಯಾಗಿ ಸುತ್ತಾಡೋದು, ಜೊತೆಯಾಗಿ ಇರೋದು, ಥಿಂಗ್ಸ್ನ ಚೇಂಜ್ ಮಾಡ್ಕೊಳ್ಳೋದು, ಅದೆಲ್ಲ ನನಗಿಷ್ಟ. ಸೊ ಯಾ, ನನಗೆ ಗಂಡ, ನನ್ನ ಅಮ್ಮ, ನನ್ನ ಅತ್ತೆ ಮಾವ, ಅತ್ತೆ ಮಾವನ ಮನೆಯವರು, ಅವರೆಲ್ಲನೂ ಇಷ್ಟನೇ. ಸೊ ತುಂಬ ನನಗೆ ನನ್ನ ಎಲ್ಲ ಕಷ್ಟಕ್ಕಾಗೋದಂದರೆ ನನ್ನ ಅಮ್ಮ, ನನ್ನ ಹಸ್ಬೆಂಡ್, ನನ್ನ ಅಣ್ಣಂದಿರು. ಆ್ಯಂಡ್ ನನಗೆ ಯಾರು ಬೆಸ್ಟ್ ಫ್ರೆಂಡ್ಸ್ ಅಂತಿಲ್ಲ ಗೈಸ್, ಫೀಮೇಲ್ ಆಗಲಿ ಮೇಲ್ ಆಗಲಿ ಯಾವ ಬೆಸ್ಟ್ ಫ್ರೆಂಡ್ಸ್ ಇಲ್ಲ. ಒನ್ಸ್ ಅಪಾನ್ ಎ ಟೈಮ್ ಒಂದು ಬೆಸ್ಟ್ ಫ್ರೆಂಡ್ ಅಂತ ಇದ್ದರು ಅಷ್ಟೇ, ಬಿಟ್ಟರೆ female and male best friend ಯಾರೂ ಇಲ್ಲ. Because ನನಗಿಷ್ಟ ಆಗಲ್ಲ ಪ್ರತಿ ಸಲ ಏನು ಎಮೋಷ್ನಲಿ ಬ್ರೇಕ್ ಡೌನ್ ಆಗೋದು, ಅವರಿಂದ ಏನಾದರೂ ಚೇಂಜಸ್ ಆದಾಗ ಬೇಜಾರಾಗೋದು. ಸೊ ಹಾಗಾಗಿ ಯಾವ ಬೆಸ್ಟ್ ಫ್ರೆಂಡ್ಸ್ ನಾನು ಇಟ್ಕೊಂಡಿಲ್ಲ. ಕಾಲೇಜ್ ಅವರ ಕ್ಲಾಸ್ಮೇಟ್ಸ್ ಅವರೆಲ್ಲ ಮೆಸೇಜ್ ಮಾಡ್ತಿರ್ತಾರೆ, Vlog ಎಲ್ಲ ನೋಡಿದ್ವಿ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತೇಳಿ. ಅಂಥ ಫ್ರೆಂಡ್ಸ್ ಇದ್ದಾರೆ ಬಿಟ್ಟರೆ ಬೆಸ್ಟ್ ಫ್ರೆಂಡ್ಸ್ ನನ್ನ ಫೀಲಿಂಗ್ಸ್ನ ಹೇಳ್ಕೊಳ್ಳುವಂಥವ್ರು ಅಥವಾ ನನ್ನ ಕಷ್ಟ ಕಾಲಕ್ಕೆ ಆಗುವಂಥ ಫ್ರೆಂಡ್ಶಿಪ್ಪು, ಆ ಥರ ಫ್ರೆಂಡ್ಶಿಪ್ ಯಾವುದೂ ಇಲ್ಲ. ಮೇಲ್ ಅವರು ಫೀಮೇಲ್ ಯಾವುದೂ ಇಲ್ಲ ನನಗೆ. ಸೊ Last question, last but not the least, ಗುಂಡು ಎಲ್ಲಿ, ಗುಂಡು ಯಾಕೆ ಬರ್ತಾ ಇಲ್ಲ ವ್ಲಾಗಲ್ಲಿ, ಗುಂಡು ನೀವು ಕೋಪನಾ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. I think ಈ ಕಮೆಂಟ್ಸ್ ಬಂದಿರೋದು ನನಗೆ ಈ ಮ್ಯಾರೇಜ್ ಲಾಗಲ್ಲಿ ಆ್ಯಂಡ್ 1 ಮಂತ್ ಬ್ಯಾಕಿಂದ ಇದೇ ಕಮೆಂಟ್ಸ್ ಬರ್ತಾ ಇದೆ ನನಗೆ. ನಾನು ಕೆಲವೊಂದು ಕಮೆಂಟ್ನ ಇಟ್ಕೋತೀನಿ, she is busy in her work ಅಂತ ಹೇಳ್ತೇನೆ. ಕೆಲವೊಂದು ಕಮೆಂಟ್ಸ್ಗೆ ರಿಪ್ಲೈ ಮಾಡಿದ್ದೇನೆ ಆ್ಯಂಡ್ ಕೆಲವೊಂದು ಕಮೆಂಟ್ಸ್ಗೆ ರಿಪ್ಲೈ ಮಾಡಲ್ಲ ನಾನು, ಹಾಗೆ ಡಿಲೀಟ್ ಮಾಡಿ ಬಿಸಾಡ್ತೀನಿ ಗೈಸ್. Because ಅದು ನನಗೆ ಎಫೆಕ್ಟ್ ಆಗುತ್ತೆ ಪದೇ ಪದೇ ಗುಂಡು ಎಲ್ಲಿ, ಗುಂಡು ಎಲ್ಲಿ, ಗುಂಡು ಕೋಪನ ಅಂತ ಕೇಳಿದಾಗ. ಸೊ ಅದಕ್ಕೆ ಆನ್ಸರ್ ಇಲ್ಲಿದೆ. ಗುಂಡು ನಾನು ಜಗಳ ಆಡಿ ಅಥವಾ ತುಂಬ ದೊಡ್ಡ ಜಗಳ ಆಗಿ ಏನು ಮಾತಾಡ್ತೇ ಇರೋದು ಆ ಥರ ಏನೂ ಇಲ್ಲ ಗೈಸ್. ಟು ಬಿ ಹಾನೆಸ್ಟ್, ನಾನು ಇದ್ದಿದ್ದಾಗೆ ಹೇಳ್ತೇನೆ. ಆ್ಯಂಡ್ ನನ್ನ 1 ಮಂತ್ ಬ್ಯಾಕ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಾನು ಕಲ್ಲಡ್ಕಕ್ಕೆ ಮಾನ್ಯನನ್ನು ಕರ್ಕೊಂಡು ಹೋದೆ ಅಲ್ವಾ. ಆ ಕರ್ಕೊಂಡು ಹೋಗೋ ಟೈಮಲ್ಲಿ ಫಸ್ಟ್ ನಾನು ಕಾಲ್ ಮಾಡಿ ಕೇಳಿದ್ದೆ, ಗುಂಡು ಬರ್ತೀಯಾ, ಈ ಥರ ಕಲ್ಲಡ್ಕಕ್ಕೆ ಹೋಗ್ಲಿಕ್ಕಿದೆ, ಫಂಕ್ಷನ್ ಇದೆ, ಅದಾದ ನಂತರ ನೆಕ್ಸ್ಟ್ ಡೇ ಬರುವ ಅಂತೇಳಿ. ಸೊ ಫಸ್ಟಿಗೆ ಬರಲ್ಲಕ್ಕ ಅಂತಲೇ ಹೇಳಿದ್ಲು ಅವಳು. ನಾನು ಕನ್ವಿನ್ಸ್ ಮಾಡಿದೆ, ಅವಳು ಫಸ್ಟ್ ಹಾಗೆ ಬರಲ್ಲ ಅಂತಲೇ ಹೇಳೋದು. ಸೊ ನನಗೆ ಗೊತ್ತಿದಲ್ವ, ಹಾಗಾಗಿ ಸ್ವಲ್ಪ ಕನ್ವಿನ್ಸ್ ಮಾಡಿದೆ. ಹಾಗಾಗಿ ಬಾ ಬಾ ಹೋಗಿ ಬರುವ, ಇಲ್ಲ ನನಗೆ ಡ್ಯೂಟಿಗೆ ಬರಬೇಕಲ್ವ ಬೇಗ, ಹಾಗಲ್ಲ ಅಂತ ಹೇಳಿದ್ಲು. ಸೊ ನಾನು ಹೇಳಿದೆ, ಇಲ್ಲ ಬೇಗ ಬಸ್ಸಲ್ಲಿರುತ್ತೆ, ನನ್ನ ಡ್ಯೂಟಿಗೆ ಬಿಡೋ ಜವಾಬ್ದಾರಿ ನಂದು, ಬಾ ಅಂತ ಹೇಳಿದೆ. ಸೊ ಹಾಗಾಗಿ ಕನ್ವಿನ್ಸ್ ಮಾಡಿ ಒಪ್ಕೊಂಡ್ಳು ಅವಳು ಬರ್ತೇನೆ ಅಂತೇಳಿ. ಆ್ಯಂಡ್ ಬರ್ತೇನೆ ಅಂತ ಒಪ್ಕೊಂಡ ನಂತರ ಒಂದು 2 minutes R 3 minutes ಬಿಟ್ಟು ರಿಟರ್ನ್ ಕಾಲ್ ಮಾಡಿದ್ಲು ನನಗೆ. ಸೊ ನಾನು ಬರಲ್ಲಕ್ಕ ಅಂತ ಹೇಳಿದ್ಲು. ಏನಕ್ಕೆ ಅಂತ ಕೇಳಿದಾಗ, ಇಲ್ಲ ನನಗೆ ಡ್ಯೂಟಿ ಇದೆ ಬರಲ್ಲ ಅಂತೇಳಿ ಕಾಲ್ ಕಟ್ ಮಾಡಿದ್ಲು. ಅದೇ ಕಾಲ್ ಲಾಸ್ಟ್, ಅದೇ ಮೆಸೇಜ್ ಆರ್ ಕಾಲ್ ಏನೂ ಬಂದಿಲ್ಲ ನನಗೆ ಅವಳಿಂದ, ಅದೇ ಲಾಸ್ಟ್ ಕಾಲ್ ಅವಳದು. ಸೊ ಅವಳು ಬರಲ್ಲ ಅಂತ ಹೇಳಿದ್ಲಲ್ಲ, ನನಗೆ ಒಬ್ಬಳಿಗೆ ಹೋಗೋಕ್ಕೆ ನೀವೇ ನೋಡಿರ್ತೀರ, ನನ್ನ ಪ್ರತಿಯೊಂದು ಇದರಲ್ಲೂ ಗುಂಡು ಇರ್ತಾಳೆ, ಎಲ್ಲಿಗೆ ಹೋದರೂ ಗುಂಡು ಇರ್ತಾಳೆ. ನನ್ನ ಹಸ್ಬೆಂಡ್ ಮನೆಗೆ ಹೋದರೂ ಇರ್ತಾಳೆ, ನನ್ನ ಔಟ್ಸೈಡ್ ಹೋದರೂ ಇರ್ತಾಳೆ, ಟೆಂಪಲ್ಗೆ ಹೋದರೂ ಇರ್ತಾಳೆ, ಎಲ್ಲಾದರೂ ಡಿನ್ನರ್ಗೆ ಹೋದರೂ ಇರ್ತಾಳೆ, ಎಲ್ಲಾದರೂ ಫಂಕ್ಷನಿಗೆ ಹೋದರೂ ಗುಂಡು ನನ್ನ ಜೊತೆನೇ ಇರ್ತಿದ್ಲು, ಬರ್ತಾ ಇದ್ಲು ಎಲ್ಲದಕ್ಕೂ. ಸೊ ಅವಾಗ ಬರ್ತೇನೆ ಅಂತೇಳಿ ಬರಲ್ಲ ಅಂತ ಹೇಳಿದಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಒಬ್ಳಿಗೆ ಹೋಗೋಕ್ಕೆ ನನಗೆ ಬೇಜಾರು, ಪ್ರತಿ ಸರಿ ಕರ್ಕೊಂಡು ಹೋಗ್ತಿದ್ದೆ, ನನ್ನ ಜೊತೆ ಯಾರಾದರೂ ಬರ್ತಿದ್ರಲ್ವ. ಒಂದು ನಾನೇನಕ್ಕೆ ಕರ್ಕೊಂಡು ಹೋಗ್ತಿದ್ರಂದರೆ, ಒಂದು ಹಸ್ಬೆಂಡ್ ಇಲ್ಲ, ದೂರ ದೂರಲ್ಲಿದ್ದಾರಲ್ಲ, ಸೊ ಹಾಗಾಗಿ ನನಗೆ ತುಂಬ ಲೋನ್ಲಿ ಫೀಲ್ ಆಗ್ತಿತ್ತು ಗೈಸ್. ಹಾಗಾಗಿ ಯಾರಾದರೂ ಇದ್ದರೆ ಖುಷಿ ಆಗಿತ್ತಲ್ಲ ಹೋಗೋದು ಬರೋದು ಅಂತೇಳಿ ನಾನು ಕರ್ಕೊಂಡು ಹೋಗ್ತಿದ್ದೆ. ಅಟ್ the same time ಮಾನ್ಯ ಹೇಳಿದ್ದು, ನಾನು ಒಂದು ಸರಿ ನಿಮ್ಮ ಹಸ್ಬೆಂಡ್ ಮನೆಗೆ ಅಂದರೆ ಕಲ್ಲಡ್ಕಕ್ಕೆ ಬಂದಿಲ್ಲಕ್ಕ, ಒಂದು ಸರಿ ನಾನು ಕರ್ಕೊಂಡು ಹೋಗಕ್ಕ ಅಂತ ಹೇಳಿದ್ಲು. ಅದಲ್ಲದೆ ಅವಳಿಗೆ ಪುತ್ತೂರಲ್ಲಿ ಪೋಸ್ಟ್ ಆಫೀಸಿದ್ದು ಟ್ರೈನಿಂಗ್ ಇತ್ತು ಗೈಸ್. ಹಾಗಾಗಿ ನನಗೆ ಇವಳು ಬರಲ್ಲ ಅಂತ ಹೇಳಿದಲ್ಲ, ಸೇಮ್ ಒಮ್ಮೆಲೆ ತಲೆಗೋಯ್ತು ನನಗೆ, ಓಕೆ ಮಾನ್ಯ ಬರ್ತೇನೆ ಅಂತ ಹೇಳಿದಲ್ಲ, ಅದಲ್ಲದೆ ಅವಳಿಗೆ ಟ್ರೈನಿಂಗ್ ಅಲ್ವ ಅಂತ ಹೇಳಿದ್ದಕ್ಕೆ ಒಂದೇ ಮಾತು ಕೇಳಿದ್ದು, ಬರ್ತೀಯಾ ಅಂತ ಕೇಳಿದ್ದಕ್ಕೆ ಹ್ಞೂ ಬರ್ತೇನಕ್ಕ ಅಂತಂದ್ಲು. ಸೊ ಅತ್ತೆ ಜೊತೆ ಮಾವನ ಜೊತೆ ಎಲ್ಲ ಕೇಳಿದೆ, ಓಕೆ ಅಂತಂದರು. ನೆಕ್ಸ್ಟ್ ಡೇ ಪುತ್ತೂರಲ್ಲಿ ಅವಳಿಗೆ ಎಂತ ಟ್ರೈನಿಂಗ್ ಇದ್ದದಲ್ವ, ಸೊ ಹಾಗಾಗಿ ಅಲ್ಲಿಂದ ಹತ್ರ ಆಗುತ್ತೆ ಅಂತೇಳಿ ಬಂದಿದ್ಲು. ಅದೇ ನೈಟ್ ನಾವು ಬೀಚ್ ರೋಡ್ವರೆಗೂ ಹೋದ್ವಿ, ಅಲ್ಲಿಂದ ಒಂದು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕಿತ್ತು, ಫಂಕ್ಷನ್ ಅಟೆಂಡ್ ಮಾಡಿದ್ವಿ, ಮೆಹಂದಿ. ಅದಾದ ನಂತರ ನೆಕ್ಸ್ಟ್ ಡೇ ಅವಳು ಅವಳನ್ನ ಕರೆಕ್ಟ್ ಟೈಮಿಗೆ ನಾನು ಪುತ್ತೂರಿಗೆ ರೀಚ್ ಆಗೋ ಥರ, ಮೀಟಿಂಗ್ ಅಟೆಂಡ್ ಆಗೋ ಥರ ಮಾಡಿದ್ದೇನೆ. ಸೊ ಹಾಗಾಗಿ ಕರ್ಕೊಂಡು ಹೋದೆ. ಅದಾದ ನಂತರ ಅವಳಿಂದ, ಗುಂಡಿಂದ ನನಗೆ ಯಾವುದೇ ಕಾಲ್ ಆಗಲಿ ಮೆಸೇಜ್ ಆಗಲಿ ಏನೂ ಬಂದಿಲ್ಲ. ಇಷ್ಟೆಲ್ಲ ಫಂಕ್ಷನ್ಸ್ Vlog ಎಲ್ಲ ನೀವು ನೋಡಿದ್ದೀರಲ್ವ, ಮದುವೆ Vlog, ಕುಸ್ಮಂದ marriage vlog, mehndi vlog, dinner vlog, ನವ್ಯೊಂದು ಮದುವೆ Vlog, ಮೆಹಂದಿ Vlog ಎಲ್ಲನೂ ನೋಡಿದ್ದೀರಿ. ಅದೆಲ್ಲ ಫಂಕ್ಷನಿಗೆ ಅವಳು ಬಂದಿದ್ಲು. ಸೊ ನನ್ನ ಮಾತಾಡಿಸಿಲ್ಲ ಅವಳು. ಆ್ಯಂಡ್ ನಾನು ಮಾತಾಡ್ಸೋಕೆ ಹೋಗಿಲ್ಲ. ನನ್ನ ಪಾಲಿಸಿ ಏನು ಅಂದರೆ ಗೈಸ್, ನಂದೇನಾದರೂ ತಪ್ಪಿದರೆ ನನಗಿಂತ ಎಷ್ಟೇ ದೊಡ್ಡವರಾಗಿರಲಿ, ನನಗಿಂತ ಎಷ್ಟೇ ಸಣ್ಣವರಾಗಿರಲಿ, ಯಾರೇ ಅವ್ರು ನನ್ನ ಶತ್ರುನೇ ಆಗಿರಲಿ, ನಾನು ಮಾತಾಡಿಸ್ತೇನೆ. ನನ್ನ ತಪ್ಪಿದ್ದರೆ, ನನ್ನ ತಪ್ಪಿಲ್ಲದಿದ್ದರೆ ನಾನು ಬಿಲ್ಕುಲ್ ಮಾತಾಡ್ಸಲ್ಲ. ನನಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತಿದೆ ಗೈಸ್, ಅದನ್ನ ಬಿಟ್ಟು ನಾನು ಮಾತಾಡ್ಸಲ್ಲ. ಅದು ಯಾರೇ ಆಗಿರಲಿ. ನನ್ನಿಂದ ತಪ್ಪಾಗಿದ್ದರೆ ಡೆಫಿನೆಟ್ಲಿ ನಾನು ಮಾತಾಡಿಸ್ತಿದ್ದೆ. ಸೊ ನನ್ನಿಂದ 0.0% ತಪ್ಪಾಗಲಿಲ್ಲ ಅಲ್ವ, ಸೊ ಹಾಗಾಗಿ ನಾನು ಮಾತಾಡಿಸಿಲ್ಲ. ಆ್ಯಂಡ್ ಅವಳಾಗೂ ಮಾತಾಡಿಸಿಲ್ಲ ನನ್ನನ್ನು. ಇದೆಲ್ಲ ಫಂಕ್ಷನಿಗೆ ಅವಳು ಬಂದಿದ್ಲು. ಸೊ ಅಷ್ಟೇ. ಡೆಫಿನೆಟ್ಲಿ ನನಗೆ ಬೇಜಾರಾಗುತ್ತೆ. ಏನಕ್ಕೆ ಅಂದರೆ ಬೇಜಾರು ಏನಕ್ಕಾಗೋದು ಅಂದರೆ, ಲೈಕ್ ಫಂಕ್ಷನ್ಸಲ್ಲಿ ಹತ್ರ ಹತ್ರ ಇದ್ದು ಅಷ್ಟೆಲ್ಲ ಅಟ್ಯಾಚ್ಮೆಂಟ್ ಇದ್ದು ಅಷ್ಟೆಲ್ಲ ಕ್ಲೋಸ್ ಇದ್ದರೂ ಮಾತಾಡಿಸಿಲ್ಲ ಅನ್ನೋದು ಬೇಜಾರು. ಅದು ನಂದು ತಪ್ಪಿಲ್ಲದಿದ್ರೂ ಮಾತಾಡಿಸಿಲ್ಲ ಅನ್ನೋದು ಒಂದು ಬೇಜಾರು. ಇನ್ನೊಂದೇನು ಅಂದರೆ ಗೈಸ್, ಇವಾಗ ಒಬ್ಬರು ನಮ್ಮ ಬಗ್ಗೆ ಮಾತಾಡ್ತಾರೆ ಅಂದಾಗ ನಾವು ಸುಮ್ಮನೆ ಇದ್ದರೂ ಮಾತಾಡ್ತಾರೆ, ನಾವು ಏನಾದರೂ ಮಾಡಿದರೂ ಮಾತಾಡ್ತಾರೆ, ಅದು ಬೇರೆ ಪ್ರಶ್ನೆ. ಬಟ್ ಒಬ್ಬರಿಗೆ ಮಾತಾಡೋ ಥರ ನಾವು ಟಾಪಿಕ್ನ ಕೊಡಬಾರ್ದು. ಸೊ ಆ ಟಾಪಿಕ್ನ ಇವಳು ಕೊಟ್ಟಳು ಅನ್ನೋದು ನನಗೆ ಬೇಜಾರಿದೆ. Because ಅದು ಅಷ್ಟಷ್ಟು ಹತ್ರ ಇದ್ದರೂ ಕೆಲವರು ಈ ಹಿತಶತ್ರುಗಳಿಗೆ ಅಂತ ಹೇಳ್ತೇನೆ ನೋಡಿ, ಹಿತಶತ್ರು ಇದ್ದಾರಲ್ಲ ಅವರುಗಳಿಗೆ ತುಂಬ ಖುಷಿ. ಓ ಅವರಿಬ್ಬರು ಮಾತಾಡ್ತಿಲ್ವಂತೆ, ಅವರಿಬ್ಬರು ಕೋಪ ಅಂತೆ, ಅವರಿಬ್ಬರು ಜಗಳ ಆಡಿದಾರಂತೆ, ಗುಂಡು ಮತ್ತು ಅಶ್ವಿನಿ ಮಾತಾಡ್ತಿಲ್ಲ, ಗುಂಡು ವ್ಲಾಗಲ್ಲಿ ಬರ್ತಿಲ್ಲ, ಅವರಿಗೆ ಕೋಪ ಆಗಿದೆ, ಹಾಗೆ ಹೀಗೆ ಅಂತ ಕೆಲವೊಂದು ಹಿತಶತ್ರುಗಳಿಗೆ ಖುಷಿಯಾಗಿದೆ ಅವರು ಮಾತಾಡೋ ಥರ ಟಾಪಿಕ್ ಆಗಿದೆ ಅಂತ ನನಗೆ ಗೊತ್ತು. ಅದೊಂದು ಬೇಜಾರಿದೆ ನನಗೆ, ಆ ಥರ ಮಾತಾಡೋ ಥರ ಮಾಡಿದ್ಲಲ್ವಾ ಅನ್ನೋದು ಬೇಜಾರಿದೆ. ತುಂಬ ಜನ ನನಗೆ ಹೇಳಿದ್ದಾರೆ, ನೀನು ಅವಳನ್ನ ತಲೆ ಮೇಲೆ ಕೂರಿಸಿದ್ದು ಜಾಸ್ತಿ ಆಯಿತು, ನೀನು ಅವಳನ್ನ ಅಲ್ಲಿ ಕರ್ಕೊಂಡೋಗಿದ್ದು ಜಾಸ್ತಿ ಆಯಿತು, ನೀನು ಅಲ್ಲಿಗೆ ಅದು ಮಾಡಿದ್ದು ಜಾಸ್ತಿ ಆಯಿತು, ಇದು ಮಾಡಿದ್ದು ಜಾಸ್ತಿ ಆಯಿತು, ನೀನು ಅವಳನ್ನ ತುಂಬ ಹಚ್ಕೊಂಡು ಜಾಸ್ತಿ ಆಯಿತು ಅಂತ ತುಂಬ ಜನ ಹೇಳಿದ್ದು. ಅಂದರೆ ತಲೆ ಮೇಲೆ ಕೂರಿಸಿದ್ದು ಜಾಸ್ತಿ ಆಯಿತು, ತಲೆ ಮೇಲೆ ಕೂರಿಸಿದ್ದು ಜಾಸ್ತಿ ಆಯಿತು ಅಂತ. To be honest guys, to be honest, ನಾನು ತಲೆ ಮೇಲೆ ಅಲ್ಲ, ಇಲ್ಲೇ ಕೂರಿಸಿದ್ದೆ ಅವಳನ್ನ, ಇಲ್ಲಿ ಹಾರ್ಟಲ್ಲೇ ಕೂರಿಸಿದ್ದೆ. ನಾನು ಆವಾಗಲೇ ಹೇಳಿದೆ, ನನ್ನ ಲೈಫಲ್ಲಿ ನಾನು 5 ಮೆಂಬರ್ಸ್ಗೆ ನಾನು ರೆಸ್ಪೆಕ್ಟ್ ಮಾಡ್ತೇನೆ. ಅಮ್ಮ ಆ್ಯಂಡ್ ಹಸ್ಬೆಂಡ್, ನನ್ನ ಬ್ರದರ್ಸ್, ನನ್ನದೊಂದು ಬೆಸ್ಟ್ ಫ್ರೆಂಡ್ ಇದ್ದರು ಅವರು. ಅದು ಬಿಟ್ಟರೆ ನಾನು ತುಂಬ ರೆಸ್ಪೆಕ್ಟ್ ಮಾಡೋದು, ತುಂಬ ಒಂದು ಕ್ಲೋಸ್ನೆಸ್ ಇದ್ದಿದ್ದೇ ಗುಂಡು ಜೊತೆ. ಸೊ <laughs> ಗುಂಡು ಜೊತೆ ಇತ್ತು ಆ ಕ್ಲೋಸ್ನೆಸ್ ನನಗೆ. ಸೊ ಅದನ್ನೆಲ್ಲ ಉಳಿಸ್ಕೊಳ್ಳಿಲ್ಲ ಅವಳು. ಬೇಜಾರು ಒಂದೇ, ಏನು ರೀಸನ್ ಇಲ್ಲದೆ ಮಾತಾಡೋದು ಬಿಟ್ಲು ಅನ್ನೋದೊಂದು ಬೇಜಾರು ಬಿಟ್ಟರೆ, ಇದನ್ನ ನನಗೆ ಅವಳು ರಾಂಗ್ ನಾನು ಸರಿ, ನಾನು ರಾಂಗು ಅವಳು ಏನು ಸರಿ ಅಂತ ಹೇಳ್ತಾ ಇಲ್ಲ ನಾನು. ವಿಷಯ ಇದ್ದಿದ್ದನ್ನ ಇದ್ದಾಗೆ ಹೇಳ್ತೇನೆ ಅಷ್ಟೇ. ಸುಮ್ಮನೆ ಸುಮ್ಮನೆ ಮಾತಾಡೋದು ಬಿಟ್ಲಲ್ಲ ಅನ್ನೋದು ಬೇಜಾರಿದೆ ಅಷ್ಟೇ. ಆ್ಯಂಡ್ ಯಾರು ಮಾತಾಡಿದ್ರು ಯಾರು ಮಾತಾಡಿಸ್ತಿದ್ರು ನಮ್ಮ ಲೈಫ್ ಮೂವ್ ಆನ್ ಆಗ್ತಾನೆ ಹೋಗುತ್ತೆ. ಅವಳು ಮಾತಾಡ್ಸಿಲ್ಲ ಅಂತ ನನ್ನ ಲೈಫ್ ಎಲ್ಲೂ ಸ್ಟಕ್ ಆಗಿಲ್ಲ. ಯಾ, ಅಫ್ಕೋರ್ಸ್ ಬೇಜಾರಾಗಿದೆ ನನಗೆ, ತುಂಬ ಬೇಜಾರಂದರೆ ತುಂಬ ಬೇಜಾರಾಗಿದೆ. ಆ್ಯಂಡ್ ಕುಸ್ಮನ್ ಮದುವೆ ದಿವಸ ನಾನು ಅತ್ತಿದ್ದು ಇದೆ ಹಾಲಲ್ಲಿ. ಸೊ ಏನಕ್ಕಂದರೆ ಅತ್ತಿದ್ದು ಅಂದರೆ ಯಾರನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ಯಾರ ಬಗ್ಗೆ ಆಗ್ತಿರ್ಲಿಲ್ಲ, ಅವ್ರ ಜೊತೆ ಚೆನ್ನಾಗಿ ಇದ್ದು ಚೆನ್ನಾಗಿರೋ ಇದ್ದಿದ್ದವ್ರ ಜೊತೆ ಮಾತಾಡದೆ ಇದ್ದಿದ್ದು ಅದೆಲ್ಲೋ ನನಗೆ ಸಿಕ್ಕಾಪಟ್ಟೆ ಹಾರ್ಟ್ ಆಗೋಕ್ಕೆ ಶುರು ಆಯಿತು ಇಲ್ಲಿ. ಸೊ ಅದು ಅಟ್ the same time ನನ್ನ ಹಸ್ಬೆಂಡ್ ವೀಡಿಯೋ ಕಾಲ್ ಮಾಡಿ ಅದನ್ನು ಅತ್ತು, ಅದು ಹೋಲ್ ಮದುವೆ ನನಗೆ ಮೆಸ್ಸಪ್ ಆಗಿತ್ತು ಗೈಸ್. ಅಷ್ಟು ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಆ್ಯಂಡ್ ಅಷ್ಟೇ. ವ್ಲಾಗಿಗೆ ಬಂದಾಗ ನಾನು ತೋರಿಸಿದ್ದೀನಿ, ವ್ಲಾಗಿಗೆ ಬರದೇ ಇದ್ದಾಗ ಹೋಗಿ ಅವ್ರ ಮನೇಲಿ ಹೋಗಿ ನಾನು ನನ್ನ ವ್ಲಾಗಿಗೆ ಬಾ ಅಂತ ಹೇಳೋಕ್ಕಾಗುತ್ತೆ ಇಲ್ಲ ಅಲ್ವಾ? ಇವಾಗ ಪ್ರೆಸೆಂಟು ಮಾನ್ಯ, ದಿವ್ಯಾ ಅವರೆಲ್ಲ ಬರ್ತಾರೆ ನನ್ನ ವ್ಲಾಗಿಗೆ. ನನ್ನ ವ್ಲಾಗಿಗೆ ಯಾರು ಬರ್ತಾರೆ ನೋಡಿ, ಅವ್ರಿಗೆ ಆಲ್ವೇಸ್ welcome guys. ಬರ್ದಿರೋರಿಗೆ ನಾನು ಫೋರ್ಸ್ಫುಲ್ಲಿ ಬನ್ನಿ ನೋಡಿ ನನ್ನ ವ್ಲಾಗಿಗೆ ಜಾಯಿನ್ ಆಗಿ ಮಾತಾಡಿ ಅಂತ ಹೇಳೋಕ್ಕಾಗಲ್ಲ, ಅದು ಅವರು ಅವರ comfortable guys. So maybe time ಬಂದಾಗ ಬರಬಹುದು, ಮಾತಾಡಬಹುದು ಅಷ್ಟೇ. ಟೈಮ್ ಅಂತ ಇರುತ್ತಲ್ಲ ಗೈಸ್, ಎಲ್ಲನೂ ಟೈಮ್ ಹೋಗ್ತಾ ಹೋಗ್ತಾ ಎಲ್ಲನೂ ಸರಿ ಆಗ್ಬೋದು ಅನ್ನೋದೊಂದು ಇದು. ಬಟ್ ಅವಳು ಮಾತಾಡಿದ್ರು ಅಷ್ಟೇ, ಮಾತಾಡಿದ್ರು ಅಷ್ಟೇ, ನನ್ನ ಲೈಫ್ ಮೂವ್ ಆನ್ ಆಗ್ತಾನೆ ಇರುತ್ತೆ. ಅವಳ ಲೈಫ್ ಅಷ್ಟೇ, ನಾನು ಮಾತಾಡಿದ್ರು ಅಷ್ಟೇ, ನಾನು ಮಾತಾಡ್ದಿದ್ರು ಅಷ್ಟೇ, ನನ್ನ ಲಾಗಲ್ಲಿ ಬಂದರೂ ಅಷ್ಟೇ, ಅವಳ ಲೈಫ್ ಏನು ಹೇಳ್ತಾರೆ ಮಸ್ಟ್ ಗೋ ಆನ್ ಅಂತ ಹೇಳ್ತಾರಲ್ಲ, ಆ ಥರ ಹೋಗ್ತಾನೆ ಇರುತ್ತೆ. ನನಗೆ ಬೆವರಿದ್ದು ನೋಡಿ, ಫ್ಯಾನ್ ಹಾಕಿಲ್ಲ, ಒಂದರಲ್ಲಿ ಇಟ್ಟಿದ್ದೇನೆ, ಹಾಗಾಗಿ ಜಾಸ್ತಿ ಬೆವರ್ತಿದ್ದೆ. ಸೊ ಅಷ್ಟೇ ಗೈಸ್, ತುಂಬ ಜನ ಕೇಳ್ತಿದ್ದೀರಾ ಗುಂಡು ಎಲ್ಲಿ ಗುಂಡು ಎಲ್ಲಿ ಅಂತೇಳಿ. ಸೊ ಅವಳಿಗೆ ಅಷ್ಟೇ ಸಪೋರ್ಟ್ ಮಾಡಿದ್ದೀರಾ, ಸಿಕ್ಕಿದಲ್ಲೆಲ್ಲ ಮಾತಾಡಿದ್ದೀರಾ, thank you so much. ಇದೇ ಥರ ನೆಕ್ಸ್ಟ್ ಕೂಡ ಅವಳಿಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಎಲ್ಲಾದರೂ ಸಿಕ್ಕಿದರೆ ಮಾತಾಡಿಸಿ. ಇವಾಗ ಪ್ರೆಸೆಂಟ್ ಮಾನ್ಯನವ್ರು ಬರ್ತಿದ್ದಾರೆ, ಅವರನ್ನು ರೆಕಗ್ನೈಸ್ ಮಾಡ್ತಾರಂತೆ ಕಾಲೇಜಲ್ಲೆಲ್ಲ. ಸೊ ನನಗೆ ತುಂಬ ಖುಷಿ, ನನ್ನ ವ್ಲಾಗಲ್ಲಿ ಬರುವವ್ರನ್ನ ರೆಕಗ್ನೈಸ್, ನನ್ನನ್ನಲ್ಲದೆ ಅವ್ರನ್ನೂ ರೆಕಗ್ನೈಸ್ ಮಾಡ್ತಾರೆ ಅಂತೇಳಿ. ಸೊ ಅಷ್ಟೇ ಗೈಸ್, ಇದಕ್ಕೊಂದು ಕ್ಲಾರಿಟಿ ಕೊಟ್ಟೆ ಅಂತ ಅನ್ಕೋತೇನೆ. ತುಂಬ ಜನರಿಗೆ ಇದೊಂದು ಕನ್ಫ್ಯೂಷನ್ ಇತ್ತು ಗೈಸ್. ಇದೇ ಟಾಪಿಕ್ ಎಷ್ಟು ನಿಮಿಷ ಆಯಿತು ಗೊತ್ತಾ? Wait, I will 8 minutes ಇದೇ ಟಾಪಿಕ್ ಆಯಿತು ಗೈಸ್. ಅಷ್ಟೇ. ಸೊ ಫೈನಲಿ ಗುಂಡು ಎಲ್ಲಿ ಅನ್ನೋದಕ್ಕೆ ಆನ್ಸರ್ ಸಿಕ್ತು ಅಂದ್ಕೋತೀನಿ. ಸೊ ಅಷ್ಟೇ ಗೈಸ್, ಅವಳು ವ್ಲಾಗಲ್ಲಿ ಬಂದಾಗ ನಾನು ಹೇಗೆ ತೋರಿಸ್ತಿದ್ನೋ, ಅವಳು ವ್ಲಾಗಲ್ಲಿ ಬರದೇ ಇರುವಾಗ ನೀವೆಲ್ಲ ಇಷ್ಟೆಲ್ಲ ಕೇಳ್ತಿರ್ಬೇಕಾದ್ರೆ ಕ್ಲಾರಿಟಿ ಕೂಡ ಕೊಡಬೇಕಾಗುತ್ತೆ. ಆ್ಯಂಡ್ ಓವರಾಲ್ ಅವಳದು ತಪ್ಪು ನಂದು ಸರಿ ಅಂತ ನಾನು ಬಿಲ್ಕುಲ್ ಹೇಳ್ತಾ ಇಲ್ಲ, <laughs> ಖಂಡಿತವಾಗಿ ಹೇಳ್ತಾ ಇಲ್ಲ. ಸೊ ಅಷ್ಟೇ, ನನ್ನ ಸೈಡಿಂದ ಏನೂ ತಪ್ಪಾಗಿಲ್ಲ. ಸೊ ಹಾಗಾಗಿ ನಾನು ಸುಮ್ಮನೆ ಇದ್ದೇನೆ, ಮಾತಾಡ್ಸೋಕ್ಕೆಲ್ಲ ಹೋಗಿಲ್ಲ. ತುಂಬ ಸಾರಿ ಎಫರ್ಟ್ ಹಾಕಿದ್ದೇನೆ, ಮನಸ್ತಾಪ ಆದಾಗೆಲ್ಲ ಮಾತಾಡಿಸೋದು ಎಫರ್ಟ್ ಹಾಕಿದ್ದೇನೆ. But this time no guys, ಆ ತಪ್ಪು ಇದ್ದರೆ ಓಕೆ, ತಪ್ಪಿಲ್ಲಲ್ಲ. ಸೊ ಹಾಗಾಗಿ ನಾನು ಇಷ್ಟೆಲ್ಲ ಪ್ರೀತಿ ತೋರಿಸಿ ಏನಕ್ಕೆ ನಾನು ಹಾಗೆ ಮಾತಾಡಿಸ್ಬೇಕು ಅನ್ನೋದು ಸೆಲ್ಫ್ ರೆಸ್ಪೆಕ್ಟ್ ನಂಗೆ ತುಂಬ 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 ಇದೆ. ಸೊ ನನ್ನ ಏನು ಗೊತ್ತಾ ನಂದು ಫಾಲ್ಟು, ನಾನು ಏನಕ್ಕೆ ಫ್ರೆಂಡ್ಸನ್ನೆಲ್ಲ ಮಾಡ್ಕೊಳ್ಳಲ್ಲ ಅಂದರೆ ಇದೇ ಫಾಲ್ಟ್ ಗೈಸ್. ನಾನು ಏನು ನನ್ನ ಕೈಯಿಂದ ಎಫರ್ಟ್ ಆಗುತ್ತೆ ಅಥವಾ ನಾನು ಏನು ಕೇರ್ ಮಾಡೋಕ್ಕಾಗುತ್ತೆ, ನಾನೇನು ಪ್ರೀತಿ ಕೊಡೋಕ್ಕಾಗುತ್ತೆ, ನಂದೇನು ಬೆಸ್ಟ್ ಕೊಡೋಕ್ಕಾಗುತ್ತೆ ಅದೆಲ್ಲ ಕೊಟ್ಟು ನನಗೆ ರಿಲೇಷನ್ಶಿಪ್ಪಲ್ಲಿ ಇದೇ ಪ್ರಾಬ್ಲಮ್ ಆಗೋದು. ಸೊ ಎಲ್ಲನೂ ಮಾಡಿ ಎಲ್ಲನೂ ಇದ್ದು ಸೇಮ್ ನಾನೇನು ಎಫರ್ಟ್ ಹಾಕ್ತೇನೆ ಆ ಎಫರ್ಟ್ ಆ ಸೈಡಿಂದನೂ ಬರಬೇಕಲ್ವ. ಆ ಸೈಡಿಂದ ಬರದೆ ಒಂದು ಸರಿ ಓಕೆ, ಎರಡು ಸರಿ ಓಕೆ, ಮೂರು ಸರಿನೂ ಓಕೆ, ಪದೇ ಪದೇ ಅದು ಆಗದೆ ಇರೋವಾಗ ತುಂಬ ಬೇಜಾರಾಗ್ತದೆ. ಹಾಗಾಗಿ ನನ್ನ ಲೈಫಲ್ಲಿ ಯಾರೂ ಬೆಸ್ಟ್ ಫ್ರೆಂಡ್ಸ್ ಇಲ್ಲ ನನಗೆ, ಮೇಲ್ ಆರ್ ಫೀಮೇಲ್ ಏನೂ ಇಲ್ಲ. ಇದೇ ರೀಸನ್ಗೆ ಮಾಡ್ಕೊಳ್ಳಲ್ಲ. ಸೊ ಹಾಗೆ ಒಂದು ಸರಿ ಎಫರ್ಟ್ ಆಗ್ಬೋದು ಮಾತಾಡೋಕ್ಕೆ, ಎರಡು ಸರಿ ಇದೇ ಥರ ಮನಸ್ತಾಪ ಆಗಿದೆ ನನಗೆ ಅವಳಿಗೆ, ಇಲ್ಲ ಅಂತಿಲ್ಲ. ಬಟ್ ಅವಾಗೆಲ್ಲ ಮಾತಾಡಿಸ್ತೇನೆ. ಆ್ಯಂಡ್ this time ನನಗೇನೋ ಯಾಕೋ ಬೇಜಾರಾಯಿತು ತುಂಬಾ. ಸೊ ಅಷ್ಟೇ, ಇದೊಂದು Q&A video. ತುಂಬ ಕ್ವಶನ್ ಆ್ಯಂಡ್ ಆನ್ಸರ್ ನನ್ನ ಬಗ್ಗೆ ಮುಂಚಿಂದ Vlog ನೋಡ್ತಿರೋರಿಗೆ ನನ್ನ ಬಗ್ಗೆ ಗೊತ್ತಿರುತ್ತೆ. ಸೊ ಹೊಸ ಹೊಸ ಸಬ್ಸ್ಕ್ರೈಬರ್ ಆಗಿರೋರಿಗೆ ನನ್ನ ಬಗ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಈ Q&A video ಮಾಡಿದೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇದನ್ನ ಮಾಡಿರೋದು ಆ್ಯಂಡ್ ನನ್ನ ವ್ಲಾಗಲ್ಲೂ ಆ್ಯಂಡ್ ನನ್ನ ಚಾನಲಲ್ಲೂ ಫಸ್ಟ್ ಟೈಮ್ ಇದನ್ನ ಮಾಡ್ತಿರೋದು Q&A video. So I hope ನಿಮ್ಮೆಲ್ಲ ಕ್ವಶನ್ ಆ್ಯಂಡ್ ಕ್ವಶನ್ಸ್ಗೆ ಆನ್ಸರ್ ಸಿಕ್ತು ಅಂತ. ಆ್ಯಂಡ್ <laughs> ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Lots of love. Bye.